ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಏನೇನು ಮಾಡ್ತಾ ಇದ್ದಾರೆ ಅಂತ ನೀನು ಎಷ್ಟು ರೊಕ್ಕ ಕಲೆಕ್ಟ್ ಮಾಡ್ತೀನಿ ಅಂತ ಗೊತ್ತಾಯ್ತು ನನಗೆ. ಆ ಸುಲಭ ಅಂತ ತಿಳ್ಕೊಬೇಡ ನನ್ನ ಹತ್ರ ನೀನು. ನೋಡೋ ಅಂತ ಹೇಳಿದ್ರೆ ನಾವು ದುಡ್ದಿದ್ದೆ ನಮಗೆ ರಕ್ತ ಕತ್ತಲ್ಲ, ನೆನ್ಪಿಟ್ಕೊ. ನಿನ್ನ ಮಕ್ಕಳ ಮರಿ ಕೂಡ ನೀನು ನಿನ್ನ ಅನುಭವಿಸ್ತಾರೆ, ನೆನ್ಪಿಟ್ಕೊ, ಇದ್ರ ನೆನ್ಪಿಟ್ಕೊ, ಬಿ ಕೇರ್ಫುಲ್. ಹಾ, ಫಸ್ಟ್ ಈ ಕೆಲಸ ಮಾಡು. ನಾನೊಬ್ಬ ಸೀನಿಯರ್ ಮೋಸ್ಟ್ ಪಾಲಿಟಿಷಿಯನ್ ಆಗಿ ಹೇಳ್ತಾ ಇದ್ದೀನಿ, ನೆನ್ಪಿಟ್ಕೋ. ಯಾರನ್ನು ಬರಲ್ಲ, ಬೇರೆ ವಿಚಾರ, ನಾನು ಯಾರನ್ನು ಇಟ್ಕೊಂಡು ಮಾತಾಡಲ್ಲ. ಆದ್ರೆ ಆ ಚೇರ್ ಮೇಲೆ ಕೂತ್ಕೊಂಡಾಗ ಹಿಂದೂ ಇತಿಹಾಸ ನೆನ್ಪು, ಯಾವ ಏಸುಗಳು ಹೆಂಗ್ ಕೆಲಸ ಮಾಡಿದಾರೆ ಅಂತ, ನೀನ್ ಹೆಂಗ್ ಕೆಲಸ ಮಾಡ್ತೀನಿ ನಂಗೆ ಚೆನ್ನಾಗಿ ಗೊತ್ತೈತೆ. ಇವತ್ತೇ ಈ ಕ್ಷಣ ಕುಮಾರಸ್ವಾಮಿ ಜಾಗಕ್ಕೆ ಇವತ್ತು ಮೀಟಿಂಗ್ ಕರೆದು ನೀನು ಮರ್ತ್ಬಿಡ್ರಿ. ಇನ್ನೊಂದ್ಸರಿ ಪಾಪ ಕೂಡ ಒತ್ಕೋಬೇಡ ನೀನ್ ಮೈ ಮೇಲೆ ಹೇಳ್ತೀನಿ ಕೇಳು. ಪ್ರಮಾಣ ಮಾಡಿ ಹೇಳ್ತಾ ಇದೀನಿ ನಾನು, ಒತ್ಕೋಬೇಡ ಮಾತನ್ನ. ಇವತ್ತಿಗೆ ಏನಿದ್ರಿ ಕುಮಾರಸ್ವಾಮಿ ಜಾಗದಾಗ ಬಿಟ್ಟು ಮನುಷ್ಯನಾಗ ಬಾಳದ್ ಕಲಿ, ಇನ್ನ ಮುಗ್ಸಾ ಕೆಲಸ ಮಾಡ್ತಲ್ಲ ಅವ್ರು. ಓಕೆ, चार साल हो गया अभी.
वो रेडियो पार्क वाला आप बात कर रहे हैं सर, ट्रिपल वन का?
अरे वो जब्त हो गया था ना वो स्टील, वो उसके बारे में कंप्लेंट दिया आपने? वो स्टील भी जब्त हुआ था, वो चोरी किया था उधर।
नहीं सर, मैं कंप्लेंट नहीं दिया हूँ सर।
मतलब ಕಳ್ತನ ಇದೆ ಸರ್ ಸ್ಟೀಲಲ್ಲಿ. ಇದು ಸಿದ್ದನಹಳ್ಳಿ ಬ್ರಿಡ್ಜು ಮೇಡಮ್, ಸ್ಟೀಲ್ ಕಳ್ತನ ಆಗಿದೆ, ಕಂಪ್ಲೇಂಟೇ ಕೊಟ್ಟಿಲ್ಲ ಇವ್ರು ಕಳ್ಳರು. ಇಲ್ಲಿದೆ ನೋಡಿ ಮೇಡಮ್. ಈ ತರ ಇವ್ರು ಸುಮ್ಮನೆ ಬರ್ತಾರೆ ಸರ್, ಟೈಮ್ ಪಾಸಿಗೆ ಬಂದು ಹೋಗ್ತಾರೆ ಇವರೆಲ್ಲ ಇವರು.
आपका कुछ सामान चोरी हुआ उधर? मेरा सामान चोरी नहीं हुआ सर। मेरे अंडर में जो वर्क चल रहा है ओनली वन वर्क है sir, L C ninety four का are you D, बाकी कंस्ट्रक्शन डिपार्टमेंट के अंडर सर।
हाँ, कौन सा? नहीं सर बोल रहे हैं ना, साहब बोल रहे हैं ना कि वहाँ पर सिद्धनहल्ली में कुछ
सिद्धनहಳ್ಳಿ का वो वन वन जीरो का आर ओ बी चल रहा है ना, उसका स्टील चोरी हुआ है, इसलिए वो कॉन्ट्रैक्ट वाला है ना, वो Problem face कर रहा है।
Yes sir, yes sir.
उसके पास आप बैठ के डिस्कस किया है?
Sir वो दूसरा डिपार्टमेंट करता है सर, कंस्ट्रक्शन डिपार्टमेंट वाला, मैं
नहीं तो आप नेक्स्ट
हाँ ಅದೇ ಸರ್, ಏನು ಸಂಬಂಧ ಇಲ್ಲ ಸರ್.
मेंटेनेंस में हूँ sir.
नेक्स्ट टाइम से जो जिले में या उनके क्षेत्र में जो काम हो रहा है ना, वो संबंध अधिकारी आएंगे तभी तो काम होगा।
Yes sir,
हाँ
yes sir,
सिर्फ आप आने से नहीं होगा, नेक्स्ट टाइम उन सबको भी बोलना है।
yes
ये ट्रैफिक ಒಂದೇ ನೋಡಿ आप बताइए, अभी आप दिशा मीटिंग आप आए हैं ना, आपने क्या वो रिस्पॉन्सिबिलिटी आप बताइए, मीटिंग में बताइए क्या क्या है करके।
yes sir. Sir.
Kampli ತೊಂಬತ್ತೊಂಬತ್ತು, ಒಟ್ಟು ಸಾವಿರದ ಇನ್ನೂರ ಅರವತ್ತ ಐದು ಶಾಲೆಗಳು ಆ, ಇದೆ ಸರ್ ಬಳ್ಳಾರಿ ಜಿಲ್ಲೆಯಲ್ಲಿ. ಇದು ಇಲ್ಲಿ ಅತಿಥಿ ಶಿಕ್ಷಕರನ್ನ ವೇಕೆನ್ಸಿ ಜಾಸ್ತಿ ಇರೋದ್ರಿಂದ ಅತಿಥಿ ಶಿಕ್ಷಕರನ್ನ ನೇಮಕ ನೇಮಕ ಮಾಡಿಕೊಳ್ಳಲಾಗಿದೆ ಸರ್. ಒಟ್ಟು ಅತಿಥಿ ಶಿಕ್ಷಕರ ಸಂಖ್ಯೆ ಸಾವಿರದ ಎಂಟುನೂರ ಎಂಬತ್ತೊಂದು ಪ್ರಾಥಮಿಕ ಸರ್, ನಾನ್ನೂರ ಮೂವತ್ನಾಲ್ಕು ಆ, ಪ್ರೌಢಶಾಲೆ ಸರ್. ಕೆ ಪಿ ಎಸ್ ಶಾಲೆಗಳ ಬಗ್ಗೆ ಕೇಳಿದ್ರು ಸರ್. ಒಟ್ಟು ಆರು ಕೆ ಪಿ ಎಸ್ ಶಾಲೆಗಳು ನಮ್ಮ ಬಳ್ಳಾರಿ ಜಿಲ್ಲೆಯಲ್ಲಿ ಇವೆ ಸರ್. ಅದರಲ್ಲಿ K P S Moka, K P S K P S girls Ballari ಮೋಕಾದಲ್ಲಿದೆ sir. ಆನಂತರ ಬಂಡ್ರಿ ಕೆ
ಮೇಡಮ್, ಇದು ಡೀಟೇಲ್ಸ್ ಎಲ್ಲ
ಗುಂಪುಗಳನ್ನು ರಚನೆ ಮಾಡಲಿಕ್ಕೆ ನಮಗೆ ಹದಿನಾಲ್ಕು ನೂರ ಹದಿನೇಳು ಗುರಿ ಇತ್ತು ಸರ್. ಅದರಲ್ಲಿ ಸಾವಿರದ ಅರವತ್ಮೂರು ಗುರಿ ಸಾಧನೆ ಮಾಡಿ ನೂರ ಹನ್ನೊಂದು ಪರ್ಸೆಂಟ್ ಅಷ್ಟು ಪ್ರಗತಿ ಸಾಧಿಸಲಾಗಿದೆ ಸರ್. ಹಾಗಾಗಿ ಎರಡನೇದಾಗಿ ಸಮುದಾಯ ಬಂಡವಾಳ ನಿಧಿಗೆ ಸಂಬಂಧಪಟ್ಟಂತೆ ನಮಗೆ ನಾಲ್ಕು ಲಕ್ಷದ ನಲವತ್ತೊಂದು ಸಾವಿರ ರಿಲೀಸ್ ಆಗಿತ್ತು ಸರ್. ಅದರಲ್ಲಿ ತೊಂಬತ್ಮೂರು ಪರ್ಸೆಂಟ್ ಪ್ರಗತಿ ಸಾಧನೆ ಮಾಡಿದ್ವಿ ಸರ್. ಹಾಗೂ ಸುತ್ತು ನಿಧಿಗೆ ಸಂಬಂಧಪಟ್ಟ ಹಾಗೆ ನಮಗೆ ಕಂಪ್ಲಿ ವಿಭಾಗಕ್ಕೆ ಅಂದರೆ ಎ ಬಿ ಪಿ ಸ್ಕೀಮ್ ಅಂಡರ್ನಲ್ಲಿ ಅವರಿಗೆ ನಲವತ್ತಾರು ಲಕ್ಷದ ಅರವತ್ತಾರು ಸಾವಿರ ರಿಲೀಸ್ ಆಗಿತ್ತು ಸರ್. ಅದನ್ನು ನಾವು ಎಸ್ ಎಚ್ ಮೆಂಬರ್ಗಳಿಗೆ ಜಿ ಪಿ ಎಲ್ ಎಫ್ಗಳಿಗೆ ರಿಲೀಸ್ ಮಾಡಿ ಶೇಕಡ ನೂರರಷ್ಟು ಪ್ರಗತಿಯನ್ನು ಸಾಧನೆ ಮಾಡಲಾಗಿದೆ
ಹೇಳಿ.
ಸರ್. ನಮಗೆ ಭೌತಿಕವಾಗಿ ನಮಗೆ ಸಾವಿರದ ನಾನ್ನೂರ ಹದಿನೇಳು ಗುರಿಯನ್ನು ನೀಡಿತ್ತು ಸರ್ ಎಸ್ ಎಚ್ ಗುಂಪುಗಳನ್ನ ಕ್ರಿಯೇಟ್ ಮಾಡಲಿಕ್ಕೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ. ಅದರಲ್ಲಿ ನಾವು ಸಾವಿರದ ನೂರ ಎಂಬತ್ನಾಲ್ಕು ಗುಂಪುಗಳನ್ನ ರಚನೆ ಮಾಡಿ ನೂರ ಹನ್ನೊಂದು ಪರ್ಸೆಂಟ್ ಪರ್ಸೆಂಟ್ ರಷ್ಟು ಸಾಧನೆ ಮಾಡಲಾಗಿದೆ ಸರ್. ಎರಡನೇದು ಸಮುದಾಯ ಬಂಡವಾಳ ನಿಧಿಗೆ ಸಂಬಂಧಪಟ್ಟಾಗೆ ನಮಗೆ ನಾಲ್ಕು ಲಕ್ಷ ನಲವತ್ತೊಂದು ಸಾವಿರ ರಿಲೀಸ್ ಆಗಿತ್ತು ಸರ್. ಅದರಲ್ಲಿ ಕೂಡ ತೊಂಬತ್ಮೂರು ಪಾಯಿಂಟ್ ಆರು ಆರು ಮೂರು ಪರ್ಸೆಂಟ್ ಅಷ್ಟು ಪ್ರಗತಿ ಸಾಧಿಸಲಾಗಿದೆ. ಹಾಗೂ ಸುತ್ತು ನಿಧಿಗೆ ಸಂಬಂಧಪಟ್ಟ ಹಾಗೆ ನಮಗೆ ಎ ಬಿ ಪಿ ಸ್ಕೀಮ್ ಅಂಡರ್ನಲ್ಲಿ ಕಂಪ್ಲಿ ತಾಲೂಕಿಗೆ ನಲವತ್ತಾರು ಲಕ್ಷದ ಅರವತ್ತಾರು ಸಾವಿರ ರಿಲೀಸ್ ಆಗಿತ್ತು ಸರ್. ಅದರಲ್ಲಿ ಕೂಡ ನೂರರಷ್ಟು ಪ್ರಗತಿಯನ್ನು ಸಾಧನೆ ಮಾಡಲಾಗಿದೆ.
ಯಾವ ಡೆಡ್ ಲೈನ್ ಹಾಕಿ ಯಾವಾಗ ಕಂಪ್ಲೀಟ್ ಮಾಡಿ ಇನ್ನು ಉಳಿಕೆದಾರ ನೋಡಿ, ಇಲ್ಲಿ ಎರಡ್ ಸಾವಿರದ ಮುನ್ನೂರ ಮೂವತ್ತೆಂಟು ಜನ ಮುಂಗಡ ಆ, ಪ- ಇದು ವಂತಿಗೆ ಕಟ್ಟಿ ಪ- ಪಾವತಿಸಿರ್ತಾರೆ. ಉಳಿಕೆದಾರ ಯಾಕೆ ಕಟ್ಟಿಲ್ಲ? ಅದನ್ನೆಲ್ಲ ಸ್ವಲ್ಪ ಡೀಟೇಲ್ ಆಗಿದೆ, ಅದನ್ನ ಫಾಲೋ ಅಪ್ ಮಾಡ್ಬೇಕಲ್ಲ ಯಾರಾದ್ರೂ ಒಬ್ರು.
ಈಗ ಎಂಟುನೂರು ಮನೆ ಏನು ರೆಡಿ ಆಗಿದೆಯಲ್ಲ, ಅದನ್ನ ಅಟ್ಲೀಸ್ಟ್ ಯಾರಾದ್ರೂ ಅಲ್ಲಿ ಶಿಫ್ಟ್ ಆದ್ರೆ ಒಂದ್ ಸ್ವಲ್ಪ ಇನ್ನೂ ಜನ ಮುಂದೆ ಬರ್ಬೋದಲ್ಲ.
ಸರ್, ಅದು ಆದ್ಮಿ ಇವರು ಕಾಂಟ್ರಾಕ್ಟರ್ ಜೊತೆ ಮೀಟಿಂಗ್ ಮಾಡಿದ್ವಿ ಸರ್. ಅವ್ರು ಏನು ಹೇಳ್ತಿದ್ದಾರೆ, ಎಂಟುನೂರು ಮನೆಗಳು ಏನು ಕಂಪ್ಲೀಟ್ ಆಗಿದಾವಲ್ಲ, ಅದಕ್ಕೆ ಅಷ್ಟಕ್ಕೆ ನಮಗೆ ಇದಕ್ಕೆ ಮಾಡ್ಕೊಡಿ, ನಾವು ಅಷ್ಟು ಕಂಪ್ಲೀಟ್ ಮಾಡಿಬಿಟ್ಟು ಹ್ಯಾಂಡ್ ಓವರ್ ಮಾಡ್ತೀವಿ, ಪ್ರಾಜೆಕ್ಟ್ ಅಲ್ಲಿಗೆನೆ ಇದು ಡಿಸ್ಕನೆಕ್ಟ್ ಮಾಡಿಬಿಟ್ಟು ಪ್ರಾಜೆಕ್ಟ್ ಕ್ಲೋಸ್ ಮಾಡ್ಬೇಕಂತ ಕೇಳ್ತಿದ್ದಾರೆ ಸರ್.
ಹಾ ಹಾ
ಬಟ್ ಪ್ರಾಜೆಕ್ಟ್ ಕ್ಲೋಸ್ ಮಾಡ್ಬೇಕಂದ್ರೆ ನಮ್ಮ ಹಂತದಲ್ಲಿ ಅಲ್ಲ ಸರ್, ಗೌರ್ಮೆಂಟ್ ಅಂತ ಡಿಸಿಷನ್ ತಗೋಬೇಕು ಸರ್. ಇದು ಎರಡು ಸಾರಿ ಮೀಟಿಂಗ್ ಕರೆದು ಮಾತಾಡಿದ್ವಿ ಸರ್. ಅದು ಅವರು ಕೆಲಸ ಮಾಡ್ಲಿಕ್ಕೆ ಇಂಟ್ರೆಸ್ಟ್ ಇಲ್ಲ ಸರ್ ಅವ್ರಿಗೆ.
ಇದರ ಬಗ್ಗೆ
ಏಟ್ ಹಂಡ್ರೆಡ್ ಕ್ಲೋಸ್ ಮಾಡಿ ಕಂಪ್ಲೀಟ್ ಮಾಡಿ ಅಂತ ಹೇಳ್ತಾರೆ.
ಸಚಿವ ಸರ್ ಸಚಿವರ ಜೊತೆ ಚರ್ಚೆ ಮಾಡೋಣ ಸರ್. ಇದು ಸ್ವಲ್ಪ.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನು ಪಡೆಯಿರಿ.